ನಮಸ್ಕಾರ ಎಲ್ಲರಿಗೂ. ಸೊ ನಾನು ಇವತ್ತು ಕ್ವಿಕ್ ಆಗಿ ಒಂದಿಷ್ಟು Rapid Fire round questions ನ ರೆಡಿ ಮಾಡ್ಕೊಂಡ್ ಬಂದಿದ್ದೀನಿ. ಸೊ ಇದನ್ನ ನಮ್ಮ ಫ್ರೆಂಡ್ಸ್ ಜೊತೆ ಸ್ಟಾರ್ಟ್ ಮಾಡೋಣ ಅಂತಿದ್ದೀನಿ. ಸೊ ಒಬ್ರು ಫ್ರೆಂಡ್ಸ್, ನನ್ನ ಫ್ರೆಂಡ್ ಬಂದಿದ್ದಾರೆ, ಅವ್ರನ್ನ ಕರಿತೀನಿ. ಪ್ಲೀಸ್ ಬನ್ನಿ.
Thank you.
ನಮಸ್ಕಾರ.
ನಮಸ್ಕಾರ.
ಸೊ ಕ್ವಿಕ್ ಆಗಿ ಸ್ಟಾರ್ಟ್ ಮಾಡೋಣ.
ಓಕೆ.
ಓಕೆ, ಮೊದಲನೇ ಪ್ರಶ್ನೆ, ನಿಮ್ಮ ಹೆಸರೇನು?
BassuBalagond.
Okay, ಫೇವರೇಟ್ ಕಲರ್ ಯಾವುದು?
ಕೇಸರಿ.
ಬೆಳಗ್ಗೆ ಎದ್ದಾಗ ಮೊದಲು ಏನ್ ಮಾಡ್ತೀರಾ?
ಫೋನ್ ನೋಡುತ್ತೇವೆ.
Tea or coffee?
Tea.
ನಿಮ್ಮ ಮೊದಲ ಕೆಲಸ ಯಾವುದು?
I T job.
ನಿಮ್ಮ ಐದು ವರ್ಷದ ಯೋಜನೆ ಏನು?
Business development.
ನೀವು ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗೋಕೆ ಇಷ್ಟಪಡ್ತೀರಾ ಅಥವಾ ಫ್ಯಾಮಿಲಿ ಜೊತೆ?
ಫ್ರೆಂಡ್ಸ್ ಜೊತೆ.
ನಿಮ್ಮ ಪ್ಯಾಷನ್ ಮತ್ತು ಪ್ರೊಫೆಷನ್ ಒಂದೇನಾ?
ಇಲ್ಲ.
ನಿಮಗೆ ಒಂದು ದಿನ ಮಾತ್ರ ಸಿಕ್ಕರೆ ಔಟಿಂಗ್ ಹೋಗ್ತೀರಾ ಅಥವಾ ನಿದ್ದೆ ಮಾಡ್ತೀರಾ?
ನಿದ್ದೆ ಮಾಡ್ತೀವಿ.
ನೀವು nineties or twenties?
Nineties.
PUBG or Free Fire?
PUBG.
Outdoor or indoor game?
Outdoor games.
Sweet or ಖಾರನ?
Sweet.
ನಿಮಗೆ ಯಾವ್ದಾದ್ರು ಬಿಸ್ನೆಸ್ ಮಾಡ್ಬೇಕಂದ್ರೆ ಏನ್ ಮಾಡ್ತೀರಾ?
Service manufacture.
Okay, train or bus?
Train.
Okay, ಧನ್ಯವಾದ. ಆ, ನೀವು ಟೈಮ್ ಕೊಟ್ಟು ನಮ್ಮ ಚಾನಲ್ ಜೊತೆ Rapid Fire round join ಆಗಿದ್ದಕ್ಕೆ thank you.
Thank you.
So ನಮ್ಮ ಆಡಿಯನ್ಸ್ಗೆ, ವ್ಯೂವರ್ಸ್ಗೆ ಏನಾದ್ರು ಹೇಳ್ಬೇಕಂದ್ರೆ ಏನ್ ಹೇಳ್ತೀರಾ?
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಇದು ನಮ್ಮ ಫ್ರೆಂಡ್ನ ಮೊದಲನೇ ವಿಡಿಯೋ ಆಗಿರುತ್ತೆ. ಎಲ್ಲರೂ ಈ ಚಾನೆಲ್ನ ಬೆಳೆಸಬೇಕು. ಆದಷ್ಟು ಸಾಧ್ಯವಾದಷ್ಟು ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮತ್ತೆ ಶೇರ್ ಮಾಡ್ಬೇಕಂತ ಕೇಳ್ಕೊತೇನೆ. ಧನ್ಯವಾದಗಳು.
ಆ, ತುಂಬಾ ಧನ್ಯವಾದಗಳು ಬಸ್ಸು, ಸಿಗೋಣ.